Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಫ್ಲವರ್ ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಕುಚ್ಚು ಬಂದ್ಬಿಟ್ಟು ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲುಕ್ ವೈಸ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಡಿಸೈನು. ಇದೆಲ್ಲ ಬೇಕಾಗುವ ಮೆಟೀರಿಯಲ್ಸ್ಗಳು ನೋಡ್ಕೊಂಬಿಡಿ. ಇವಾಗ ಹಾಕುವ ವಿಧಾನವನ್ನು ನೋಡೋಣ ಬನ್ನಿ. ಆಲ್ರೆಡಿ ನಾನಿಲ್ಲಿ ಮುಕ್ಕಾಲು ಸ್ಯಾರಿಯಷ್ಟು ಹಾಕಿದ್ದೀನಿ, ಇನ್ನು ಸ್ವಲ್ಪ ಇದೆ ಅಷ್ಟೇ. ಇದು ಕೂಡ ನಿಮ್ಗೆ ತೋರಿಸೋದಕ್ಕೋಸ್ಕರ ಇನ್ನು ಸ್ವಲ್ಪ ಇದೆ, ಇವಾಗ ನಿಮ್ಗೆ ತೋರಿಸ್ತೀನಿ, ನೋಡ್ಕೊಂಬಿಡಿ. ಇಲ್ಲಿ ಫಸ್ಟು ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ಕೋಬೇಕು. ನಾವು ಸ್ಯಾರಿನ ಸ್ಟಾರ್ಟಿಂಗಲ್ಲಿ ಫೋರ್ ಚೈನನ್ನು ಹಾಕಿ ಲಾಕ್ ಮಾಡಿಬಿಟ್ಟು ಈ ರೀತಿಯಾಗಿ ನಾವು ಫ್ಲವರ್ ಬೀಡ್ಸನ್ನು ಹಾಕೋಬೇಕಾಗುತ್ತದೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ರೀತಿಯಾಗಿ ಫ್ಲವರ್ ಬೀಡ್ಸನ್ನು ಹಾಕಿಬಿಟ್ಟು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಬಿಟ್ಟು ಇವಾಗ ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಫೋರ್ ಚೈನ್ ಆಯಿತು, ಇವಾಗ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ಒಂದು ಫ್ಲವರ್ ಬೀಡ್ಸು ಬೀಡ್ಸ್ ಹಾಕೊಳ್ಳೋದು ಅಷ್ಟೇ ತುಂಬ ಅಂದರೆ ತುಂಬ ಸುಲಭವಾಗಿ ಹಾಕೋಬೋದು. ಅಂಡ್ ನೋಡೋದಕ್ಕೂ ಕೂಡ ಅಷ್ಟೇ ಈ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬೀಡ್ಸ್ ಹಾಕ್ಬಿಟ್ಟು ಬೀಡ್ಸ್ ಎಲ್ಲಿ ಗಂಟ ಬರುತ್ತೋ ಅಲ್ಲಿಗೆ ಅಲ್ಲಿ ನೋಡ್ಕೊಂಬಿಟ್ಟು ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಬಿಟ್ಟು ತಿರ್ಗಾ ಫೋರ್ ಚೈನನ್ನು ಹಾಕ್ಕೊಂಡೆ. ಫೋರ್ ಚೈನ್ ಹಾಕಿ ತಿರ್ಗಾ ಲಾಕ್ ಮಾಡಿದೆ. ಇವಾಗ ಕೂಡ ನಾನು ತಿರ್ಗಾ ಇನ್ನೊಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಬೀಡ್ಸನ್ನು ಹಾಕೊಂಡ್ಬಿಟ್ಟು ಈ ರೀತಿ ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕಾಗುತ್ತದೆ. ಬೀಡ್ಸ್ ಪಕ್ಕದಲ್ಲಿ ಲಾಕ್ ಮಾಡಿಕೊಂಡು ಫೋರ್ ಚೈನು ಲಾಕು. ತಿರ್ಗಾ ಇಲ್ಲಿ ನಾನು ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬೀಡ್ಸಿನ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಬಿಟ್ಟು ಫೋರ್ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು ನೋಡಿ. ಫೋರ್ ಚೈನ್ ಹಾಕಿದೆ, ಇವಾಗ ಲಾಕನ್ನು ಮಾಡಿಕೊಂಡೆ. ತಿರ್ಗಾ ಕೂಡ ಇನ್ನೊಂದು ಬೀಡ್ಸು. ನೀವು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಬಿಡಿ. ಈ ಡಿಸೈನ್ ಹಾಕುವುದಕ್ಕೆ ನಿಮಗೆ ಟೈಮಿಂಗ್ಸ್ ಬಂದುಬಿಟ್ಟು ಕರೆಕ್ಟಾಗಿ ಒನ್ ಅವರ್ ಆಗೇ ಬಿಡುತ್ತೆ ಫ್ರೆಂಡ್ಸ್. ಯಾಕಂದರೆ ಬೀಡ್ಸ್ ಇದು ಸ್ವಲ್ಪ ಲೇಟ್ ಹಾಕೋದು, ಬೇಗ ಆಗಲ್ಲ. ನಿಮಗೆ ಬೀಡ್ಸ್ ಹಾಕೊಳ್ಳೋದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಇನ್ನು ಮಿಕ್ಕಿದ ಫಾರ್ಟಿ ಮಿನಿಟ್ಸ್ ನಿಮಗೆ ಕುಚ್ಚು ಕಟ್ಟೋಳೋದು ಕಟ್ಕೊಳ್ಳೋದಕ್ಕೆ. ಇವಾಗ ನೋಡಿ, ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ನಾನು ಫೋರ್ ಪ್ಲಸ್ ಒನ್ನು ನಾಲ್ಕು ಕಲರ್ ಬಂದುಬಿಟ್ಟು ರೆಡ್ ಕಲರ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಇನ್ನು ಒಂದು ಕಲರ್ ಬಂದುಬಿಟ್ಟು ಹಾಫ್ ವೈಟ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಚೈನ್ ಸ್ಟಿಚ್ ಏನಿರುತ್ತಲ್ಲ ಆ ಚೈನ್ ಸ್ಟಿಚಿಂಗ್ಗೆ ನಾವು ಕುಚ್ಚನ್ನು ಕಟ್ಕೋಬೇಕು. ನಾಲ್ಕು ನಾಲ್ಕು ಚೈನನ್ನು ಹಾಕಿ ಏನು ಲಾಕ್ ಮಾಡಿರ್ತೀವಲ್ಲ, ಸೊ ಅದಕ್ಕೆ ನಾವು ಕುಚ್ಚನ್ನು ಕಟ್ಕೋಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ನೀವು ಬಟ್ಟೆಗೆ ಕುಚ್ಚನ್ನು ಕಟ್ಕೋಬೇಡಿ, ಬೀಡ್ಸ್ ಹಾಕಿದಾಗ ಚೆನ್ನಾಗಿ ಕಾಣಿಸಲ್ಲ. ನಾವೇನು ಫೋರ್ ಫೋರ್ ಚೈನ್ ಹಾಕ್ಕೊಂಡಿರ್ತೀವಿ ಕುಚ್ಚು ಕಟ್ಟುವುದಕ್ಕೆ ಅಂತಂದ್ಬಿಟ್ಟು ಅದಕ್ಕೆ ಮಾತ್ರ ಕಟ್ಕೊಳ್ಳಿ. ಆವಾಗಲೇ ನಿಮಗೆ ಫಿನಿಶಿಂಗು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ತಿರ್ಗಾ ನಾಲ್ಕು ಕಲರ್ ನಾನು ರೆಡ್ ಕಲರ್ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ನಂತರ ನಾಲ್ಕು ಆದಮೇಲೆ ಒಂದೊಂದು ಗ್ಯಾಪನ್ನು ಬಿಟ್ಕೊಂಡು ಹೋಗಿದ್ದೆ. ಏನಕ್ಕಪ್ಪ ಅಂತಂದರೆ ಈ ಕ್ರೀಮ್ ಕಲರ್ ಕುಚ್ಚು ಕಟ್ಕೊಳ್ಳೋದಕ್ಕೆ.
ನೀವು ಕುಚ್ಚು ಯಾವ ರೀತಿ ಕಟ್ಕೊತೀರೋ ಅದೇ ರೀತಿಯಾಗಿ ಕಟ್ಕೊಳ್ಳಿ, ಯಾಕಂದರೆ ನಾನು ಕಟ್ಟೋದು ಇದೇ ರೀತಿ. ಸೊ ಅದರಿಂದಾಗಿ ನಾನು ಈ ರೀತಿಯಾಗೆ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಬೇಬಿ ಕುಚ್ಚೆಲ್ಲ ಆಲ್ಮೋಸ್ಟ್ ಇವಾಗ ಎಲ್ಲರಿಗೂ ಗೊತ್ತೇ ಇರುತ್ತೆ ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಅಂತ ಅಂದ್ಬಿಟ್ಟು, ಅದು ನಿಮ್ಮ ಇಷ್ಟ. ನಾನು ಬಂದ್ಬಿಟ್ಟು ಬರೀ ಬೀಡಸ್ ಕುಚ್ಚುಗಳು ಹಾಕೋದು ಮಾತ್ರ ತೋರಿಸ್ತೀನಿ ನಿಮಗೆ, ನಿಮಗೂ ಕೂಡ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ನೀವು ಕುಚ್ಚನ್ನು ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒನ್ ಒನ್ ಇಂಚ್ ಅಷ್ಟೇ ಕಟ್ ಮಾಡ್ತೀನಿ, ಯಾಕಂದರೆ ನಾನು ತುಂಬ ಉದ್ದ ಕಟ್ಟಲ್ಲ ಕುಚ್ಚುಗಳನ್ನು, ಆಲ್ಮೋಸ್ಟ್ ಒನ್ ಇಂಚ್ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ನಾನು ಸ್ಯಾರಿ ಉಲ್ಟದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೀದಾ ಇಟ್ಕೊಂಡು ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೀವು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕುಚ್ಚುಗಳನ್ನು ಕಟ್ಕೊಂಡಿದ್ದಾದಮೇಲೆ ನೋಡಿ ಸ್ಯಾರಿನ ಉಲ್ಟ ಸೀದಾ ಮಾಡಿಬಿಟ್ಟು ನೋಡಿದ್ರೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಅಂತೂ. ನಾನು ರೇ ಪ್ರೈಸ್ ಬಂದುಬಿಟ್ಟು ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಇಸ್ಕೊತೀನಿ. Three fifty to four hundred rupees. One hour ಕರೆಕ್ಟಾಗಿ ನಮ್ಗೆ ಒನ್ ಅವರ್ ಬೇಕೇ ಬೇಕು ಈ ಕುಚ್ಚು ಹಾಕುವುದಕ್ಕೆ. ಇದು ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.